ಗೆಲುವಿನ ಹುಮ್ಮಸ್ಸಿನಲ್ಲಿದ್ದ ನಾಸೀರ್ ಹುಸೇನ್ಗೆ ಮತ್ತೊಂದು ಶಾಕ್ ಎದುರಾಗಿದೆ. Naseer Hussain ಪ್ರಮಾಣ ವಚನಕ್ಕೆ ವಿರೋಧಗಳು ವ್ಯಕ್ತವಾಗ್ತಿದೆ. ಈಗ ನೋಡಿ, ರಾಜ್ಯಸಭೆಗೆ ಆಯ್ಕೆನೋ ಆದರೂ ಆದ್ರೀಗ ಪ್ರಮಾಣ ವಚನ ಇದೆ ಅಲ್ವಾ, ಅದಕ್ಕೆ ಬಹಳಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ 24 ನಿವೃತ್ತ IAS ಮತ್ತು IPS ಹಾಗೆ IFS ಅಧಿಕಾರಿಗಳು ಪತ್ರವನ್ನ ಬರೆದಿದ್ದಾರೆ. ಉಪರಾಷ್ಟ್ರಪತಿಗಳಿಗೆ ಪತ್ರ ಬರೆದಿದ್ದಾರೆ ನಿವೃತ್ತ ಅಧಿಕಾರಿಗಳು. ಯಾಕಂದ್ರೆ ವಿಧಾನಸೌಧದಲ್ಲಿ ದೇಶದ್ರೋಹದ ಸ್ಲೋಗನ್ ಕೂಗಿದ್ದಾರೆ. ಅಂದ್ರೆ ಅವರು ಬೆಂಬಲಿಗರು ಕೂಗಿದ್ರೆ ಅವರು ಬೆಂಬಲಿಗರಲ್ವಾ, ಹಾಗಾಗಿ ಇದು ರಾಷ್ಟ್ರದ್ರೋಹದ ಕೆಲಸ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸುವಂತೆ ಈಗ ಪಟ್ಟಣ ಹಿಡಿದಿದ್ದಾರೆ IPS, IAS ಮತ್ತು IFS ಅಧಿಕಾರಿಗಳು ನಿವೃತ್ತ ಉಪರಾಷ್ಟ್ರಪತಿ ಧನ್ಕರ್ ಅವರಿಗೆ. ಯಾಕಂದ್ರೆ ರಾಜ್ಯಸಭಾ ಸದಸ್ಯರಿಗೆ ಪ್ರಮಾಣವಚನವನ್ನು ಬೋಧಿಸುವಂಥವರು ಉಪರಾಷ್ಟ್ರಪತಿಗಳಾಗಿರ್ತಾರೆ. ಹಾಗಾಗಿನೇ ಯಾವುದೇ ಕಾರಣಕ್ಕೂ ಅವರು ರಾಜ್ಯಸಭಾ ಸದಸ್ಯರಾಗಲಿಕ್ಕೆ ಅರ್ಹರಾಗಿಲ್ಲ. ದೇಶದ್ರೋಹದ ಘೋಷಣೆಯನ್ನ ಕೂಗಿದ್ದಾರೆ ಅವರ ಬೆಂಬಲಿಗರು. ಇವ್ರದ್ದು ಕೂಡ ಇದರಲ್ಲಿ ಪಾತ್ರ ಇದೆ. ಇವ್ರನ್ನೂ ಕೂಡ ಹೊಣೆಗಾರನಾಗಿ ಮಾಡಿ ಅವರನ್ನ ನೀವು ರಾಜ್ಯಸಭಾ ಸದಸ್ಯತ್ವದಿಂದ ಅನರ್ಹಗೊಳಿಸಬೇಕು ಅಂಥೇಳಿ ತಮ್ಮ ಪತ್ರದಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ ಉಪರಾಷ್ಟ್ರಪತಿ ಧನ್ಕರ್ ಅವರಿಗೆ. ಹಾಗಾಗಿನೇ ಈಗ 24 ಜನ ನಿವೃತ್ತ ಅಧಿಕಾರಿಗಳು ಈ ಪತ್ರ ಬರೆದಿದ್ದಾರೆ. ನಾಸೀರ್ ಹುಸೇನ್ಗೆ ಈಗ ಮುಜುಗರ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವತ್ತು ಅವರು ಸಮರ್ಥನೆಯನ್ನ ಮಾಡ್ಕೊಂಡಿದ್ರು. ನಾಸೀರ್ ಹುಸೇನ್ ಅವರು ಮಾಧ್ಯಮದವ್ರಿಗೆ ಆವಾಜ್ ಹಾಕಿದ್ರು, ಏನೋ ಆಗೇ ಇಲ್ಲ ಅನ್ನೋ ಥರ ವರ್ತನೆಯನ್ನ ಮಾಡಿದ್ರು. ಹಾಗಾಗಿ ಅವರು ಸಮರ್ಥನೆ ಮಾಡ್ಕೊಳ್ಳದೇ ಇದ್ರೆ ಬಹುಶಃ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಈಗ ಚರ್ಚೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಈಗ ಅವರಲ್ಲಿ ರಾಜ್ಯಸಭಾ ಪ್ರಮಾಣವಚನ ಸ್ವೀಕರಿಸಲು ಹೋದಾಗ ದೆಹಲಿಯಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಅಂತೂ ಖಂಡಿತವಾಗುತ್ತೆ. ಆ ಸಂದರ್ಭದಲ್ಲಿ ಪ್ರಶ್ನೆ ಕೂಡ ಮಾಡ್ತಾರೆ. ಆಗಲೂ ಕೂಡ ನಾಸೀರ್ ಹುಸೇನ್ಗೆ ಮುಜುಗರ ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಈಗಾಗಲೇ FSL report ಬಂದಿದೆ, ದೃಢವಾಗಿದೆ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ದು ಅದು ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಅನ್ನೋದು 3 ಜನ ಗೊತ್ತಾಗಿದೆ ಅಲ್ವಾ. ಹಾಗಾಗಿನೇ ಈಗ ಯಾವುದೇ ಕಾರಣಕ್ಕೂ ಅವ್ರಿಗೆ ಅವಕಾಶವನ್ನು ಕೊಡಬಾರ್ದು ಸಂಸತ್ ಪ್ರವೇಶ ಮಾಡಲಿಕ್ಕೆ. ರಾಜ್ಯಸಭಾ ಸದಸ್ಯ ಸ್ಥಾನದಿಂದ ಅವರನ್ನು ಅನರ್ಹ ಮಾಡಬೇಕು, ಇದು ದೇಶದ್ರೋಹದ ಕೆಲಸ ಅಂಥೇಳಿ ಆ ಪತ್ರದಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ ಉಪರಾಷ್ಟ್ರಪತಿಗಳಿಗೆ.